ಗೆಳೆಯರೆ, ಭಾರತ ದೇಶದ ಪರಿಸರ ಚಳವಳಿಯ ಪಿತಾಮಹ ಎಂದು ಹೆಸರು ಮಾಡಿರುವ ಶ್ರೀ ಸುಂದರ್ಲಾಲ್ ಬಹುಗುಣ ಅವರು ನಡೆಸಿದ ಚಿಪ್ಕೋ ಚಳವಳಿ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಆರಂಭದಲ್ಲಿ ಉತ್ತರ ಪ್ರದೇಶದ ಗ್ರಾಮಗಳಲ್ಲಿ ಅರಣ್ಯ ಗುತ್ತಿಗೆದಾರರಿಂದ ಮರಗಳನ್ನು ಕಡಿಯದಂತೆ ತಡೆಯಲು ಗ್ರಾಮಸ್ಥರು ಮರಗಳನ್ನು ತಬ್ಬಿಕೊಳ್ಳುವ ಮುಖಾಂತರ ಮರ ಕಡಿಯುವುದನ್ನು ತಡೆಯಲು ಪ್ರಾರಂಭಿಸಿದರು. ಚಿಪ್ಕೋ ಎಂದರೆ ತಬ್ಬಿಕೊಳ್ಳುವುದು ಎಂದರ್ಥ. ಈ ಚಳುವಳಿಯಲ್ಲಿ ಹೆಚ್ಚು ಮಹಿಳೆಯರೇ ಪಾಲ್ಗೊಂಡಿದ್ದು ಮರ ಕಡಿಯುವುದನ್ನು ತಡೆಯುವುದು ಮಾತ್ರವಲ್ಲ, ಮರಗಳನ್ನು ಜನರು ಪ್ರೀತಿಸುತ್ತಿದ್ದರೂ ಕೂಡ. ಆ ಹಿನ್ನೆಲೆಯಲ್ಲಿ ಪ್ರೀತಿಯಿಂದ ತಬ್ಬಿಕೋ ಚಳುವಳಿಗೆ ಚಿಪ್ಕೋ ಎಂದು ಕರೆಯಲಾಯಿತು. ಇದರ ನೇತೃತ್ವವನ್ನು ಸುಂದರ್ಲಾಲ್ ಬಹುಗುಣರವರು ನಿರ್ವಹಿಸಿದರು. ಈ ಚಳುವಳಿಯ ತೀವ್ರತೆ ಮತ್ತು ವ್ಯಾಪಕತೆ ಯಾವ ಪ್ರಮಾಣದಲ್ಲಿತ್ತೆಂದರೆ ಅಂದಿನ ಪ್ರಧಾನಮಂತ್ರಿಗಳಾದ ಶ್ರೀಮತಿ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹೋರಾಟಗಾರರೊಂದಿಗೆ ಮಾತುಕತೆ ಮಾಡಿ ಹದಿನೈದು ವರ್ಷಗಳ ಕಾಲ ಹಸಿರು ಮರಗಳನ್ನು ಕಡಿಯಲು ನಿಷೇಧ ಹೇರಿದ್ದರು. ಸುಂದರ್ಲಾಲ್ ಬಹುಗುಣರವರು ತಮ್ಮ ಹದಿಮೂರನೇ ವರ್ಷದಲ್ಲಿ ಸಾಮಾಜಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಿದರು. ಉತ್ತರಾಖಂಡದ ತೆಹ್ರಿ ನದಿಯ ಬಳಿಯ ಮರೋಡಾ ಎಂಬ ಗ್ರಾಮದಲ್ಲಿ ಜನಿಸಿದ್ದು ತಮ್ಮ ಗ್ರಾಮದ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದರು. ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಿಂದ ಎಪ್ಪತ್ತರವರೆಗೆ ಮದ್ಯಪಾನ ವಿರೋಧಿ ಅಭಿಯಾನದಲ್ಲಿ ಗುಡ್ಡಗಾಡು ಮಹಿಳೆಯರನ್ನು ಸಂಘಟಿಸಲು ಪ್ರಾರಂಭಿಸಿದರು. ಸ್ವತಂತ್ರ ಹೋರಾಟದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಗೆ ಸೇರಿಕೊಂಡು ವಸಾಹತುಶಾಹಿ ಆಡಳಿತದ ವಿರುದ್ಧ ಜನರನ್ನು ಸಜ್ಜುಗೊಳಿಸಿದರು. ಆಗ ಗಾಂಧೀಜಿ ತತ್ವಗಳನ್ನು ಅಳವಡಿಸಿಕೊಂಡಿದ್ದ ಸುಂದರ್ಲಾಲ್ ಬಹುಗುಣರವರು ಜೀವನ ಪರ್ಯಂತ ಗಾಂಧಿವಾದಿಯಾಗಿ ಬದುಕಿದರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿಮಲಾದೇವಿ ಎಂಬ ಮಹಿಳೆಯೊಂದಿಗೆ ಮದುವೆ ಮಾಡಿಕೊಳ್ಳಲು ತೀರ್ಮಾನಿಸಿದರು. ವಿಮಲಾದೇವಿಯವರು ಕೂಡ ಮಹಿಳೆಯರ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದರು. ಮದುವೆ ಸಮಯದಲ್ಲಿ ಮಾಡಿಕೊಂಡ ಒಪ್ಪಂದವೇನೆಂದರೆ ಹಳ್ಳಿಯಲ್ಲಿ ಆಶ್ರಮ ಸ್ಥಾಪಿಸಿ ಜನರ ಜೀವನ ಸುಧಾರಣೆಗಾಗಿ ಗಾಂಧೀಜಿಯ ತತ್ವದಡಿಯಲ್ಲಿ ಸೇವೆ ಸಲ್ಲಿಸಲು ತೀರ್ಮಾನಿಸಿದರು. ಸುಂದರ್ಲಾಲ್ ಬಹುಗುಣರವರು ಮರಗಳನ್ನು ಪ್ರೀತಿಸಲು, ಅವುಗಳನ್ನು ತಮ್ಮ ತೋಳಲ್ಲಿ ಅಪ್ಪಿಕೊಳ್ಳುವುದು ಯಾಕೆಂದರೆ ಜನ ಕೊಲೆಗಡುಕರಾಗುತ್ತಿದ್ದಾರೆ, ಮರಗಳನ್ನು ಕಡಿಯುತ್ತಿದ್ದಾರೆ. ಆ ಹಿಂಸೆ ಭೂತಾಯಿಯ ಮೇಲೆ ಮಾಡುವ ಹಿಂಸೆಯಾಗಿದೆ. ಇಂತಹ ಪರಿಸರ ವಿರೋಧಿ ಹಿಂಸೆಯನ್ನು ತಡೆಯದೇ ಹೋದಲ್ಲಿ ಎಲ್ಲವೂ ನಾಶವಾಗುತ್ತದೆ. ಮರಗಳಿಲ್ಲದ ಕಾಡು ಕಾಡಾಗಿ ಉಳಿಯದು. ಕಾಡಲ್ಲಿ ಮರಗಳಿದ್ದರೆ ಮಾತ್ರ ಮಳೆ, ಮಳೆ ಬಿದ್ದರೆ ಮಾತ್ರ ಬೆಳೆ, ಬೆಳೆ ಬಂದರೆ ಮಾತ್ರ ಆಹಾರ, ಮಳೆಯಿಂದಲೇ ಕುಡಿಯುವ ನೀರು, ಕೃಷಿಗೆ ಬೇಕಾದ ಜೀವವೈವಿಧ್ಯತೆ, ಅದಕ್ಕೆಲ್ಲ ಜೀವ ಕೊಡುವುದೇ ಕಾಡು. ಕಾಡು ನಾಶವಾದರೆ ನಾಡು ಇಲ್ಲವಾಗುತ್ತದೆ, ಇಡೀ ಜೀವ ಜಗತ್ತಿಗೆ ಭವಿಷ್ಯ ಉಳಿಯಲಾರದು ಎಂದು ನಂಬಿದ್ದ ಸುಂದರ್ಲಾಲ್ ಬಹುಗುಣರವರು ಅಹಿಂಸಾ ಮಾರ್ಗದಲ್ಲಿ ಅಪ್ಪಟ ಗಾಂಧಿವಾದಿಯಾಗಿ ಜೀವನವಿಡೀಯಾಗಿ ಕಾಡನ್ನು ಉಳಿಸಲು, ಕಾಡನ್ನು ಬೆಳೆಸಲು ಶ್ರಮ ಹಾಕಿದ ಮಹಾನ್ ಪರಿಸರವಾದಿಯಾಗಿದ್ದು ಕೋವಿಡ್ಗೆ ಬಲಿಯಾಗಿ ತಮ್ಮ ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿ ನಮ್ಮನ್ನು ಅಗಲಿದ್ದಾರೆ.
ಚಿಪ್ಕೋ ಚಳವಳಿಗೆ ಕಾರಣವಾಗಿದ್ದು ಹಿಮಾಲಯದಲ್ಲಿ ದೊಡ್ಡ ಪ್ರಮಾಣದ ಮಳೆ ಬೀಳುವಾಗ ಹಿಂದೆಂದೂ ಇಲ್ಲದಂತಹ ನೆರೆ ಹಾವಳಿ ಉಂಟಾಗಿ ಜನರ ಬದುಕು ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿತ್ತು. ಶತಮಾನಗಳಿಂದ ಮಳೆ ಬೀಳುತ್ತಿದ್ದರೂ ನೆರೆ ಹಾವಳಿಯ ಆತಂಕ ಸೃಷ್ಟಿಯಾಗಿರಲಿಲ್ಲವಾಗಿತ್ತು. ಆದರೆ ನಿಯಂತ್ರಣವಿಲ್ಲದೆ ಟಿಂಬರ್ ಲಾಬಿಗಳು ಅಭಿವೃದ್ಧಿಯ ಹೆಸರಲ್ಲಿ ಆ ಪ್ರದೇಶದ ಗುತ್ತಿಗೆಯನ್ನು ಪಡೆದುಕೊಂಡು ಲಕ್ಷಾಂತರ ಮರಗಳನ್ನು ಕಡಿದಿದ್ದರ ಪರಿಣಾಮವಾಗಿ ನೆರೆ ಹಾವಳಿಗೆ ಕಾರಣವಾಗಿತ್ತು. ಇದರ ದುಷ್ಪರಿಣಾಮಗಳು ಮಹಿಳೆಯರ ಜೀವನದ ಮೇಲೆ ಪ್ರಭಾವ ಬೀರಿತ್ತು. ಯಾಕೆಂದರೆ ಪುರುಷರೆಲ್ಲ ಕೆಲಸವಿಲ್ಲದೆ ಬಡತನವನ್ನು ಎದುರಿಸಲು ವಲಸೆ ಹೋಗುತ್ತಿದ್ದರು. ದೂರ ದೂರದ ನಗರ ಪಟ್ಟಣಗಳಲ್ಲಿ ನಾಲ್ಕು ದುಡ್ಡು ಸಂಪಾದಿಸಲು ಪ್ರಯತ್ನ ಮಾಡುತ್ತಿದ್ದರು. ಇದರಿಂದಾಗಿ ಹಳ್ಳಿಗಳಲ್ಲಿ ಕುಟುಂಬ ನಿರ್ವಹಣೆ ಜವಾಬ್ದಾರಿ ಸಂಪೂರ್ಣ ಮಹಿಳೆಯರ ಮೇಲೆ ಬಿದ್ದಿತ್ತು. ಆ ಪ್ರದೇಶದಲ್ಲಿ ಮರ ಮುಟ್ಟುಗಳ ಸಂಗ್ರಹಣೆಯಿಂದಲೇ ಜನರ ಜೀವನ ನಿರ್ವಹಣೆ ಸಾಧ್ಯವಾಗುತ್ತಿತ್ತು. ಕುರಿ, ಆಡು, ಹಸುಗಳನ್ನು ಸಾಕಾಣಿಕೆ ಮಾಡಿಕೊಂಡು ಅವುಗಳಿಗೆ ಬೇಕಾದ ಆಹಾರವನ್ನು ಮರಗಳಿಂದಲೇ ಸಂಗ್ರಹಿಸಬೇಕಾಗಿತ್ತು. ಟಿಂಬರ್ ಲಾಬಿಯಿಂದಾಗಿ ಮರಗಳು ಇಲ್ಲವಾಗುತ್ತಾ ಹೋದವು. ಮತ್ತೊಂದೆಡೆ ನೆರೆ ಹಾವಳಿಯಿಂದಾಗಿ ಬೆಳೆದ ಗಿಡ ಮರಗಳು ನಾಶವಾಗಲು ಪ್ರಾರಂಭಿಸಿದವು. ಇದರಿಂದಾಗಿ ಜಾನುವಾರುಗಳ ಮೇಲೆ ಅವಲಂಬಿತವಾಗಿದ್ದ ಬದುಕು ಸಂಕಷ್ಟಕ್ಕೆ ಸಿಕ್ಕಿತ್ತು. ಅದರೊಟ್ಟಿಗೆ ಕುಡಿಯಲು ನೀರು ಕೂಡ ಇಲ್ಲವಾಯಿತು. ನೀರಿಗಾಗಿ ಹಲವಾರು ಕಿಲೋಮೀಟರ್ ಕ್ರಮಿಸಿ ನೀರು ತರಬೇಕಾಯಿತು. ಈ ವಿಷಯವನ್ನು ಕಣ್ಣಾರೆ ಕಂಡು ಶ್ರೀಮತಿ ವಿಮಲಾದೇವಿಯವರು ಅವರ ಪತಿ ಸುಂದರ್ಲಾಲ್ ಬಹುಗುಣ ಅವರೊಂದಿಗೆ ಈ ಸಮಸ್ಯೆಗೆ ಪರಿಹಾರ ಪಡೆಯುವುದು ಹೇಗೆ ಎಂದು ಚರ್ಚೆ ನಡೆಸುವಾಗಲೇ ಹೊಳೆದದ್ದು ಮರಗಳ ರಕ್ಷಣೆ ಒಂದೆಡೆಯಾದರೆ ಇನ್ನೊಂದೆಡೆ ಮರಗಳನ್ನು ಬೆಳೆಸುವುದಾಗಿತ್ತು. ಮರಗಳಿಲ್ಲದೆ ಆ ಪ್ರದೇಶದ ಮಹಿಳೆಯರು ಬದುಕು ದೂಡುವುದು ಕೂಡ ಕಷ್ಟವಾಗಿತ್ತು. ಅದೇ ಸಮಯದಲ್ಲಿ ಕಾಂಟ್ರಾಕ್ಟರ್ಗಳು ಮರ ಕಡಿಯುವುದನ್ನು ಮುಂದುವರಿಸಿದರು. ಅದನ್ನು ತಡೆಯುವುದು ಹೇಗೆ ಎನ್ನುವ ಪ್ರಶ್ನೆ ಬಂದಾಗ ಮರ ಕಡಿಯುವ ಕಾರ್ಮಿಕರ ಕೊಡಲಿಗೆ ಮರಗಳು ಬಲಿಯಾಗುವುದನ್ನು ತಡೆಯಲು ನಮ್ಮನ್ನು ಮೊದಲು ಕಡಿದು ಹಾಕಿ, ಈಗಾಗಲೇ ನಮ್ಮ ಜೀವನಕ್ಕೆ ಆಧಾರವಿಲ್ಲವಾಗಿದೆ, ನಾವು ಬದುಕಿದ್ದು ಪ್ರಯೋಜನವಿಲ್ಲ, ನಾವು ಬದುಕಬೇಕಾದಲ್ಲಿ ಮೊದಲು ಮರಗಳು ಬದುಕಿ ಉಳಿಯಬೇಕಾಗುತ್ತದೆ, ಮರಗಳನ್ನು ಕಡಿಯಬೇಕಾದಲ್ಲಿ ನೀವು ಮೊದಲು ನಮ್ಮನ್ನು ಕಡಿದು ಹಾಕಿ ಎಂದು ಮರಗಳನ್ನು ರಕ್ಷಿಸಲು ಮುಂದಾದ ಮಹಿಳೆಯರು ಮರಗಳನ್ನು ಅಪ್ಪಿಕೊಂಡು ಬೆಳಗಿನಿಂದ ಸಂಜೆಯವರೆಗೂ ಕಾರ್ಮಿಕರು ಬಾರದಂತೆ ತಡೆಯಲು ಕಾಡಿನಲ್ಲಿ ವಾಸವಿದ್ದು ಕಾರ್ಮಿಕರು ಬಂದ ತಕ್ಷಣ ಮರಗಳನ್ನು ಅಪ್ಪಿಕೊಳ್ಳುತ್ತಿದ್ದರು. ಇಂತಹ ಮರಗಳನ್ನು ತಮ್ಮ ಜೀವಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಯಿಂದ ರಕ್ಷಿಸಲು ಮುಂದಾದ ಚಳುವಳಿಯನ್ನೇ ಚಿಪ್ಕೋ ಚಳುವಳಿ ಎಂದು ಕರೆಯಲಾಯಿತು. ಈ ಚಳುವಳಿಗೆ ನೇತೃತ್ವವನ್ನು ಕೊಟ್ಟಿದ್ದು ಸುಂದರ್ಲಾಲ್ ಬಹುಗುಣ ಮತ್ತು ಅವರ ಪತ್ನಿ ವಿಮಲಾದೇವಿಯವರು. ಮರಗಳಿಗೆ ಕೆಂಪು ದಾರಗಳನ್ನು ಕಟ್ಟುವ ಮುಖಾಂತರ ತಮ್ಮ ಸಹೋದರರಿಗೆ ರಾಖಿ ಕಟ್ಟುವ ರಕ್ಷಾ ಬಂಧನದ ಸಂಕೇತವಾಗಿ ಮರಗಳನ್ನು ತಮ್ಮ ಸಹೋದರರಂತೆ ಕಾಣಲು ಪ್ರಾರಂಭಿಸಿದರು.
ಈ ಚಳವಳಿ ಮರಗಳ ರಕ್ಷಣೆಯೊಂದಿಗೆ ಮಹಿಳೆಯರ ಹಕ್ಕಿನ ರಕ್ಷಣೆಯಾಗಿಯೂ ಚಳುವಳಿ ತೀವ್ರತೆಯನ್ನು ಪಡೆಯಲಾರಂಭಿಸಿತು. ಅಂದಿನ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಉಳಿದಂತೆ ಪಕ್ಕದ ಹಲವಾರು ರಾಜ್ಯಗಳಿಗೆ ಹಬ್ಬಿತ್ತು ಚಿಪ್ಕೋ ಚಳುವಳಿ. ಇದೊಂದು ಅಹಿಂಸಾತ್ಮಕ ಚಳುವಳಿಯಾಗಿ ಚಮೋಲಿ ಜಿಲ್ಲೆಯಿಂದ ಪ್ರಾರಂಭವಾಗಿತ್ತು. ಹಿಂದೆ ಉತ್ತರ ಪ್ರದೇಶದ ಭಾಗವಾಗಿದ್ದ ಈ ಪ್ರದೇಶ ಈಗ ಉತ್ತರಾಖಂಡ ರಾಜ್ಯವಾಗಿದೆ. ಸುಂದರ್ಲಾಲ್ ಬಹುಗುಣ ಅವರು ಹಿಮಾಲಯದ ತಪ್ಪಲಿನಲ್ಲಿ ಐದು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ನಡೆಸುವ ಮುಖಾಂತರ ಪ್ರಚಾರ ಆಂದೋಲನವನ್ನು ಕೈಗೊಂಡಿದ್ದರು. ಸುಂದರ್ಲಾಲ್ ಬಹುಗುಣ ಅವರ ಚಿಪ್ಕೋ ಚಳವಳಿ ಭಾರತದಾದ್ಯಂತ ಹೆಸರು ಮಾಡಿದ್ದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಚರ್ಚೆಯ ವಿಷಯವಾಗಿ ಜನಬೆಂಬಲ ಪಡೆಯುವಂತಾಗಿತ್ತು. ಈ ಚಳವಳಿಗೆ ಕಾಲೇಜು ವಿದ್ಯಾರ್ಥಿಗಳಿಂದ, ಮಹಿಳೆಯರಿಂದ, ನಾಗರಿಕ ಸಮಾಜದಿಂದ ಅಪಾರ ಜನಮೆಚ್ಚುಗೆಯೊಂದಿಗೆ ಜನಬೆಂಬಲ ಪಡೆಯಲು ಯಶಸ್ವಿಯಾಯಿತು. ಸಾಮೂಹಿಕವಾಗಿ ಮಹಿಳೆಯರು, ಯುವಕರು, ವಿದ್ಯಾರ್ಥಿಗಳು ಮೆರವಣಿಗೆ, ಧರಣಿ, ಉಪವಾಸ ಸತ್ಯಾಗ್ರಹಗಳನ್ನು ಮಾಡುವ ಮುಖಾಂತರ ಬೆಂಬಲ ತೋರಿದರು. ಅದರೊಟ್ಟಿಗೆ ಕಡಿಯುವ ಮರಗಳನ್ನು ಉಳಿಸಲು ಅವರು ಕೂಡ ಮರಗಳನ್ನು ಅಪ್ಪಿಕೊಳ್ಳಲು ಪ್ರಾರಂಭಿಸಿದರು. ಈ ಚಳವಳಿಯ ತೀವ್ರತೆ ಕೇಂದ್ರ ಸರ್ಕಾರವನ್ನು ಬಡಿದೆಬ್ಬಿಸಿತ್ತು. ಶ್ರೀಮತಿ ಇಂದಿರಾ ಗಾಂಧಿಯವರು ಅಂದಿನ ಪ್ರಧಾನಮಂತ್ರಿಗಳಾಗಿದ್ದು, ಮರಗಳನ್ನು ಉಳಿಸುವ ಚಳವಳಿಯ ಕುರಿತು ನನಗೆ ಮಾಹಿತಿ ಇಲ್ಲವಾಗಿದೆ, ಹೋರಾಟಗಾರರು ಮರಗಳ ಕುರಿತು ಸೂಕ್ತ ಮಾಹಿತಿಗಳನ್ನು ನೀಡಿದ್ದಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಕರೆ ಕೊಟ್ಟರು. ಆಗ ಬಹುಗುಣ ಮತ್ತು ಇತರೆ ಹೋರಾಟಗಾರರು ಮರಗಳನ್ನು ಕಡಿಯುವುದರಿಂದ ಆಗುತ್ತಿರುವ ದುಷ್ಪರಿಣಾಮಗಳ ವಿವರಗಳನ್ನು ನೀಡಿದರು. ಆ ಹಿನ್ನೆಲೆಯಲ್ಲಿಯೇ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಂಬತ್ತರಿಂದ ಮುಂದಿನ ಹದಿನೈದು ವರ್ಷ ಹಸಿರು ಮರಗಳನ್ನು ಕಡಿಯದಂತೆ ನಿಷೇಧವನ್ನು ಹೇರಿದ್ದರು.